ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಕ್ಷಕ್ಕೆ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಕುವೆಂಪುರವರ ಸರ್ವೋದಯ ಕರ್ನಾಟಕ ಅಂಬೇಡ್ಕರ್ ಸಮಾನವಾದ ಸೌರ ಕರ್ನಾಟಕ ಕೆಆರ್ಎಸ್ ಪಾರ್ಟಿಗೆ.
ಜೈ. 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 ನಿರ್ಮಿಸೋಣ. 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 ಜೈ.
ಬಂಧುಗಳೇ ನಮಸ್ಕಾರ. ನಾನು ಚೆನ್ನಯ್ಯ, ಕೆಆರ್ಎಸ್ ಪಕ್ಷದ ಎಸ್ ಸಿ ಟಿ ಘಟಕದ ರಾಜ್ಯ ಕಾರ್ಯದರ್ಶಿ. ಮತ್ತೆ ನನ್ನ ಜೊತೆ ತುಮಕೂರು ಜಿಲ್ಲಾಧ್ಯಕ್ಷರ ಶ್ರೀನಿವಾಸ ಮೂರ್ತಿ ಅವರು ಮತ್ತೆ ಕುಣಿಗಲ್ ತಾಲೂಕಿನ ಪದಾಧಿಕಾರಿಗಳು ಮತ್ತೆ ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಎಲ್ಲ ಇಲ್ಲಿದ್ದಾರೆ. ಸೊ ಇದ್ರ ವಿಚಾರವಾಗಿ ನಾವಿವತ್ತ ಕುಣಿಗಲ್ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ಒಂದಷ್ಟು ಅವ್ಯವಸ್ಥೆ, ಒಂದಷ್ಟು ವ್ಯವಸ್ಥಿತವಾಗಿ ಏನೇನು ರೂಪಿಸ್ಕೊಬೇಕು, ಏನೇನು ಆಗಬೇಕು, ಏನೇನು ಕೆಲಸ ಬೇಕು, ಏನೇನು ಮಾಡಿಲ್ಲ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಇವತ್ತ ಒಂದಷ್ಟು ಗೈಡ್ಲೈನ್ಸ್ ಇಟ್ಕೊಂಡು ನಾವಿಲ್ಲಿ ಬಂದಿದ್ದೀವಿ. ಆಸ್ಪತ್ರೆ ವ್ಯವಸ್ಥಿತವಾಗಿ ಇರಬೇಕು, ತಾಲೂಕಲ್ಲಿ ಒಂದು ಉತ್ತಮವಾಗಿ ಸಾರ್ವಜನಿಕ ಮತ್ತೆ ಒಂದು ಒಂದಷ್ಟು ಬಡ ರೋಗಿಗಳಿಗೆ ಸ್ಪಂದಿಸಬೇಕು, ಯಾವ ರೀತಿ ಇದೆ ಇದು ವ್ಯವಸ್ಥೆ ಅಂತ ನಾವಿಲ್ಲಿ ತಿಳ್ಕೊಳ್ಳೋಣ ಅಂತ ಬಂದಿದ್ದೀವಿ. ಈಗ ಹೊರಗಡೆ ಹೋಗೋಣ.
ಅಲ್ಲ, ಆಯ್ತು ಹೇಳಿ.
ಅದು ಹೇಳಿ, ಏನು ಏನು ಮಾಹಿತಿ?
ಸರ್ಕಾರಿ ಆಸ್ಪತ್ರೆಗಳಿಗೆ ಇದೇ ನಿರ್ದಿಷ್ಟ ಮಾನದಂಡಗಳನ್ನ ಸರ್ಕಾರ ರೂಪಿಸಿದೆ. ಆ ನಿರ್ದಿಷ್ಟ ಮಾನದಂಡಗಳು ನಮಗೆ ನಮಗೆ ಗೊತ್ತಿರೋಂಗೆ ಇನ್ನೂ ಬೇಜಾನಿರುತ್ತೆ. ಒಂದು ಇಪ್ಪತ್ತೈದು ಪಟ್ಟಿನ ನಾವು ಇಲ್ಲಿ ಮಾಡ್ಕೊಂಡಿದ್ದೀವಿ. ಅದನ್ನೆಲ್ಲ ಇಲ್ಲಿ ಚೆಕ್ ಮಾಡ್ತೀವಿ. ವ್ಯವಸ್ಥಿತವಾಗಿ ಶುಚಿ ಶೌಚ ಶುಚಿಯಾಗಿಲ್ಲದೆ ಇರ್ ಇರಬೇಕಾದ್ದು, ಮತ್ತೆ ಸ್ಕ್ಯಾನರ್ಗಳಾಗ್ಬೋದು, ಮೆಡಿಸಿನ್ಗಳಾಗ್ಬೋದು, ಹೊರಗಡೆ ತರ್ಸಂಗಿಲ್ಲ, ಈ ಥರದ್ದು ಸುಮಾರಿದೆ.
ಸಿಕಂದರ್ ಭಯ.
ನಾವು ಅದ್ರ ಲಾಸ್ಟಲ್ಲಿ ವೈದ್ಯಾಧಿಕಾರಿಗಳನ್ನ ಕಂಡು ಮನವಿ ಕೊಡ್ತೀವಿ. ಈಗ ನಾವು ನಮಗೆ ಮೇಲ್ನೋಟಕ್ಕೆ ಏನು ಕಂಡು ಬರುತ್ತೆ ಅದು ಇದೆ, ಅದು ಇಲ್ಲ.
ಹೌದು,
ಈ ಚಿಕಿತ್ಸೆಗೆ ವೆಚ್ಚಕ್ಕೆ ಆಗೋ ದರಪಟ್ಟಿ ಇದೆ ಅಥವಾ ಇಲ್ಲ, ಅದನ್ನ ನಾವು ನೋಟ್ ಮಾಡ್ಕೊಂಡು ಒಂದು ಗೈಡ್ಲೈನ್ಸ್ ಏನಿದೆ ಆ ಥರ ನಡೀತಾ ಇದೆಯಾ, ಅದು ನಡೀತಾ ಇದೆ ಹೋದ್ರೆ ಯಾರು ಅದನ್ನ ಸರಿಪಡಿಸ್ಬೇಕು ಅನ್ನೋ ಒಂದು ಒತ್ತಡನ ನಾವು ಹಾಕೋಕೆ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನಾವು ಅಭಿಯಾನ ಮಾಡ್ತಾ ಇದ್ದೀವಿ.
ಇಲ್ಲ
ಇದು ನಾನು ಎಲ್ಲಾ ಕುಣಿಗಲ್ನ ಎಲ್ಲಾ ಸಾರ್ವಜನಿಕರಿಗೂ ಕೈ ಮುಗಿದು ಕೇಳ್ಕೊಳ್ಳೋದೇನೋ, ಅಪ್ಪ ನೀವು ಯಾವ್ದಾದ್ರೂ ಪಕ್ಷದಲ್ಲೇ ಇರಿ, ಯಾವ ಪಕ್ಷದಲ್ಲಾದ್ರೂ ಇರಿ, ಆದ್ರೆ ಲಂಚ, ಲೂಟಿ, ಭ್ರಷ್ಟಾಚಾರ, ಅಕ್ರಮಗಳು, ಅನ್ಯಾಯಗಳು, ಅತ್ಯಾಚಾರಗಳು ಸಮಾಜದಲ್ಲಿ ನಡೀತಾ ಇದ್ರೆ ಒಗ್ಗಟ್ಟಾಗಿ ಧ್ವನಿ ಎತ್ತುವಂತ ಒಂದು ಎದೆಗಾರಿಕೆಯನ್ನ ತೋರಿಸಿ. ನಾವು ಇವತ್ತೇನು ಸಣ್ಣದ ಒಂದು ತಂಡ ಇರ್ಬೋದು, ಆ ತಂಡದ ಜೊತೆ ನೀವು ಬನ್ನಿ, ಇದು ನಿಮ್ಮ ಮಕ್ಕಳ ಭವಿಷ್ಯ. ಆ ರೀತಿ ಎಲ್ಲರೂ ಸೇರಿ ಒಂದು ಉತ್ತಮ ಭವಿಷ್ಯವನ್ನ, ಉತ್ತಮ ನಾಡನ್ನ ಕಟ್ಟೋಣ. ಆ ದಿಕ್ಕಿನಲ್ಲಿ ನೀವು ಸಾಧ್ಯ ಆದ್ರೆ ಸಪೋರ್ಟ್ ಮಾಡಿ, ಇಲ್ಲಾಂದ್ರೆ ನಾವು ಏನ್ ಮಾಡ್ತಿದೀವಿ ಅಂತ ನೋಡ್ಕೊಂಡಾದ್ರೂ ಇದು ಮಾಡಿ. ಇದನ್ನೆಲ್ಲ ಮಾಡ್ಬೇಕಾದವರು ಮಾಡ್ತಾ ಇಲ್ಲದಕ್ಕೆ ನಾವು ಮಾಡ್ತಾ ಇದೀವಿ. ದಯವಿಟ್ಟು ಈಗ ಅಭಿಯಾನನ ಶುರು ಮಾಡ್ತಾ ಇದೀವಿ. ಮುಂದೆ ಒಳಗಡೆ ಹೋಗಿ ನೋಡ್ತೀವಿ, ಬನ್ನಿ ಸ್ನೇಹಿತರೆ, ತೋರಿಸ್ತೀವಿ ಹೇಗಿದೆ ವ್ಯವಸ್ಥೆ, ಹೇಗಿರ್ಬೇಕು ಅನ್ನೋದನ್ನ ಬಗ್ಗೆ ನಿಮ್ಗೆ ಮನವಿ ಮಾಹಿತಿ ತಿಳಿಸ್ತೀವಿ.
ಮುಂದೆ ಮುಂದೆ ಲೈವ್ ಮುಂದೆ ಬನ್ನಿ.
ಮಾತಾಡ್ತಾ ಹೋಗಿ. ಇವತ್ತು ಬುಧವಾರ, ಅಂದ್ರೆ ಕುಣಿಗಲ್ನ ಒಂದು ಸಂತೆ, ಇವತ್ತು ಒಂದಷ್ಟು ವಿಶಿಷ್ಟವಾದ ದಿನ ಈ ತಾಲೂಕಲ್ಲಿ. ಇದ್ರ ವಿಚಾರವಾಗಿ ಆ ಈ ಆಸ್ಪತ್ರೆಯಲ್ಲಿ ಜಾಸ್ತಿ ಜನ ಬರ್ತಾರೆ ಹಳ್ಳಿಗಳ ಕಡೆಯಿಂದ, ಯಾವ್ಯಾವ ವ್ಯವಸ್ಥೆ ಇದೆ, ಏನೇನಿದೆ.
ಒಂದೇ ಒಂದ್ ನಿಮಿಷ ಇರಿ, ಒಂದೇ ಒಂದ್ ನಿಮಿಷ ಮೇಡಮ್ ಅವರೇ, ಇಲ್ಲಿ ಇಲ್ಲಿ ಬನ್ನ ಇಲ್ಲಿ ಮೆಡಿಸಿನ್ಗಳು ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ ಯಾರಿಗೂ ಹೊರಗಡೆ ಬರೆಯಂಗಿಲ್ಲ ಅಂತಿದೆ. ನೀವು ಹತ್ರ ಯಾರಿಗೂ ಬರೀದಂಗೆ ಕೊಡ್ತಾ ಇದ್ದೀರಾ? ಹಣ ಕಾಂಟ್ರಾಕ್ಟರ್ ಆಗ್ಲಿ ಇರ್ಲಿ, ಏನಾದ್ರು
ಇದು ಇವ್ರದ್ದು ಬರಲ್ಲ.
ಇಲ್ಲಿ ಬರೀತಾ ಇರೋದನ್ನ ನೀವು ಕೊಡ್ತಾ ಇದ್ದೀರಾ ಅಷ್ಟೇ. ಹ್ಮ್ ಹ್ಮ್ ಕೊಡ್ತಾ ಇಲ್ಲ
ಅಂದ್ರೆ ನೀವು ತಪ್ಪು ಮಾಡ್ತಾ ಇದ್ರಿ ಅಂತ ಹೇಳ್ತಾ ಇಲ್ಲ, ನಾವ್ ಹೇಳ್ತಾ ಇರೋದು ಹೊರಗಡೆ ಹೊರಗಡೆ ಯಾವ್ದನ್ನು ಬರಿಬೇಡಿ, ಏನ್ ಹೆಸರು ಇಲ್ಲ ಅಂದ್ರೆ ತೋರಿಸ್ಕೊಡಿ, ನಿಮ್ಗೆ ಅದು ಫೆಸಿಲಿಟಿ ಇದೆ.
ಇಲ್ಲ ಅಂದ್ರೆ ತರಿಸ್ಕೊಡಿ. ಸರಿ, ಮುಂದೆ ಹೋಗೋಣ ಬನ್ನಿ.
ಇಲ್ಲ ಇಲ್ಲ, ಒಂದು ನಿಮಿಷ ಇಲ್ಲಿ ಬರ್ಕೊಟ್ಟಿದ್ದಾರೆ ನೋಡಿ.
ಹ್ಮ್ ಹ್ಮ್ ಇದೇನೋ ಹೊರಗಡೆ ತರ್ಬೇಕಂತ
ಔಟ್ ಸೈಡ್ ಇದ್ದ ಇದು, ಔಟ್ ಸೈಡ್ ಬರ್ಕೊಟ್ಟಿರೋದು ಅದು ಸ್ಲಿಪ್ಪು.
ಅಲ್ಲಲ್ಲ, ಇಲ್ಲಿ ನೋಡಿ ಮೇಡಮ್, ಸರ್ಕಾರಿ ಮಾನದಂಡದ ಪ್ರಕಾರ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ಹೊರಗಡೆ ಬರೆಯಂಗಿಲ್ಲ.
ಯಾರು
ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ ಡಾಕ್ಟರ್ ಬರ್ಕೊಡ್ತಾರೆ, ನಾವೇನು ಇರೋದು ಕೊಡ್ತೀವಿ ಅಂತ ಹೇಳ್ತಾ ಇದಾರೆ ಅವರು. ಇರೋದು ಹಂಗಂತ
ಯಾರು ಬರ್ಕೊಟ್ಟಿದ್ದು?
ಇವಾಗ ವೈದ್ಯರು ಇವ್ರನ್ನ ಮಾತಾಡ್ಸಿ.
ತರ್ಸಿ ಸರ್, ಅದು ಲೈವಲ್ಲಿ ತರ್ಸಿ.
ಹೇಳಂಗಿಲ್ಲ.
ಹಿಂದಕ್ಕೆ ನಿಂತ್ಕೋ.
ಹೊರಗಡೆ ಬರ್ಕೊಟ್ಟಿದ್ದಾರೆ
ಯಾರು ಬರ್ದಿರೋದು?
ಜೋರಾಗಿ ಹೇಳಿ, ಅವ್ನು ತಗೊಳಪ್ಪ ಲೈವ್ ತಗೊಳ್ರಿ.
ಎಲ್ಲಿ? ಹಾ, ಬನ್ನಿ. ತೊಂದ್ರೆ ಇಲ್ಲ, ಇವಾಗ ನಿಮ್ಗೆ ನಾಳೆ ಎಲ್ಲ ಕಡೆ ಇದೆಯೇನೆ. ಹಾ ನೋಡಿ, ಇದು ಚೀಟಿ ಇದೆ, ಇದ್ರಲ್ಲಿ ಅಟ್ಲೀಸ್ಟ್ ಒಂದು ಡೇಟ್ ಹಾಕಿಲ್ಲ, ಹೊರಗಡೆ ಇದನ್ನ ಬರ್ಕೊಟ್ಟಿದ್ದಾರೆ.
ಹೊರಗಡೆ ಮಾಫಿಯಾ
ನಾವು ಅದ್ರ ವಿರುದ್ಧವಾಗಿ ಕೆ ಆರ್ ಎಸ್ ಪಕ್ಷದವ್ರು ಮಾಡ್ತಿರೋದೇ ಅದೇ. ಇಷ್ಟೆಲ್ಲ ಜನ ಏನ್ ಬರ್ತಿದ್ದಾರೆ, ಎಲ್ಲಾ ಸೌಲಭ್ಯಗಳು ಸರ್ಕ ಇದೇ ಸರ್ಕಾರಿ ಆಸ್ಪತ್ರೆ ಸೌಲಭ್ಯಗಳು ಸಿಗ್ಲಿ, ಅದನ್ನ ಪಡ್ಕೊಳ್ಳಿ. ಯಾರೇ ಶ್ರೀಮಂತರು ಅಥವಾ ಕೋಟ್ಯಾಧಿಪತಿಗಳು ಯಾರು ಇಲ್ಲಿ ಬರಲ್ಲ, ಇದ್ರ ಅನುಕೂಲತೆನ ಪಡ್ಕೊಳ್ಳಿ ಅಂತ ನಾವು ಕೆ ಆರ್ ಎಸ್ ಪಕ್ಷದ ಇವತ್ತು ಅಭಿಯಾನ ಮಾಡ್ತಾ ಇದೀವಿ. ನೋಡಿ, ಇದು ಈ ಚೀಟಿಲಿ ಒಂದು ಡೇಟ್ ಹಾಕಿಲ್ಲ, ಒಂದ್ ಡೇಟ್ ಹಾಕಿಲ್ಲ. ಏನು ಒಂದ್ ಸ್ವಲ್ಪ ಸೈನ್ ಬಿಡಿ, ಸೈನ್ ಬಿಡಿ, ನಾವು ಹೊರಗಡೆ ಬರೋರ್ಗೆ.
ಮಾತಾಡ್ಕೊ ಬನ್ನಿ.
ಶಬಾಸ್,
ಎಲ್ಲಿ ಡಾಕ್ಟರ್? ಎಲ್ಲಿ ಬನ್ನಿ ನಮ್ ಜೊತೆ.
ये लाइव पकड़िए तो लाइव लाइव कुणगल तक तो कहाँ पकड़ा रहा उनको? अल्ले हाँ पकड़ता। ಮಂಜಣ್ಣ ಸ್ವಲ್ಪ ಹಿಂದೆ ಬಾ,
ನೀನ್ ಯಾರು ಬರ್ದಿತ್ತು? ನೀವೇ ಅಂತೆ.
ಯಜಮಾನ್ರ ಚೂರು
ಸ್ವಲ್ಪ ಈ ಕಡೆ ಬಂದು ನಿಮ್ಮ ಒಳ್ಳೇದಕ್ಕೆ ಮಾಡ್ತಾರೆ.
ಈ ಕಡೆ ಆ ಕಡೆ ಆ ಕಡೆ ಹಿಡಿಯಪ್ಪ, ಅಲ್ಲಿ
ಏನ್ ಹೊರಗಡೆ ಹೊರಗಡೆ ಬರ್ಕೊಟ್ಟಿದ್ರಿ ಅಂತಲ್ಲ, ಇಲ್ಲಿ ಹೇಳ್ತಿದ್ದಾರೆ ಇವರು.
ಅವ್ರ ಪೇಷಂಟ್ ಹೇಳಿದಾರೆ ಸರ್. ಅಲ್ಲ, ಪೇಷಂಟ್ ಇವಾಗ ಹೇಳಿದಾರಲ್ಲ ಯಜಮಾನ್ರ ಬರ್ರಿ.
ಹೇಳ್ತೀನಿ ನಡೀರಿ, ಇಲ್ಲಿಲ್ಲ ಅಂದ್ರೆ ಆಮೇಲೆ ಹೇಳೋಣ. ಇಲ್ಲಿ ಇನ್ನ ತಗೊಂಡಿಲ್ಲ, ಚೀಟಿ ಕೊಟ್ಟಿಲ್ವಾಗ ನಾನು ಅವ್ರಿಗೆ.
ಅಲ್ಲಲ್ಲ, ನೀವು ಇವಾಗ ಏನ್ ಹೇಳಿದ್ರಿ? ಇಲ್ಲಿ ಬರ್ ಹೊರಗಡೆ ಬರ್ಕೊಟ್ಟಿದಾರೆ ಅಂತ ಹೇಳಿದ್ದು ನಿಮ್ಮನ್ಗೋಸ್ಕರ ನಾವು ಮಾಡ್ತಾ ಇರೋದು.
ಡೇಟ್ ಹಾಕಿ ಸರ್, ಅದಕ್ಕೆ ಇದಕ್ಕೆ ಹಾಕಿ ಸರ್. ಹಾ ಆಯ್ತು, I D ಕಾರ್ಡ್ಗಳು ಕೊಟ್ಟಿದಾರಲ್ಲ, ಒಂದು ಒಂದಷ್ಟು I D ಕಾರ್ಡ್ಗಳು ಇರೋದು ಮಾಡಿ.
I D card uniform ಹಾಕಿದ್ದಾರೆ ಇವಾಗ.
ಹಾ, ಯೂನಿಫಾರ್ಮ್ ಹಾಕೊಳ್ಳಿ.
ಆ ಕಡೆಯಿಂದ ಬರೋಷ್ಟಲ್ಲಿ ಹಾಕಿರ್ಬೇಕು ಹಾಕಿರ್ಬೇಕು.
ಹಾ ನೋಡಿ, ಇದು ನಿಮ್ಗೆ ಇಲ್ಲೇ ಬರ್ಕೊಟ್ಟಿದಾರಂತೆ, ಅದನ್ನ ಕೇಳಿ ತಗೊಳ್ಳಿ. ಇಲ್ಲಿ
ಅಲ್ಲಿ ಅಲ್ಲೇ ಬನ್ನಿ ಬಂಧುಗಳೇ, ಇದು ನೋಡ್ತಾ ಇರ್ಬೋದು. ಆ, ಅಣ್ಣ ನಿಮ್ಮ ಹೆಸರೇನು ಹೇಳಿದ್ರೆ ಇವ್ರು ಹೇಳ್ತಾ ಇದಾರೆ, ಇವರು ಡಿ ಗ್ರೂಪ್ ಅಂತೆ. ಇಲ್ಲಿ ಲಭ್ಯವಿರುವ ವೈದ್ಯಾಧಿಕಾರಿಗಳ ಪಟ್ಟಿ ಅಂತ ಇರುತ್ತೆ. ಇದರಲ್ಲಿ ಇವತ್ ಇವತ್ತೊಂದಿನ ನಾವು ಬಂದಿದ್ದಕ್ಕೆ ಮೇಂಟೈನ್ ಮಾಡಿದ್ರೆ ಏನೋ ಗೊತ್ತಿಲ್ಲ, ಜನ ಯಾವಾಗಲೂ ಅಷ್ಟೇ. ಡಾಕ್ಟ್ರು ನಾನು ಇಲ್ಲಿ ನಮ್ಮ ತಾಯಿ ಕರ್ಕೊಂಡು ಬಂದಾಗ ಒಬ್ಬರೇ ಒಬ್ರು ನರ್ಸ್ ಇರ್ತಾರೆ, ಒಬ್ಬ ಡಾಕ್ಟರ್ನು ಇರೋದಿಲ್ಲ. ಇವತ್ತೇನೋ ಇವತ್ತು ಒಂಚೂರು ಮೇಂಟೈನ್ ಮಾಡೋರೆ ನೋಡೋಣ. ಅದಕ್ಕೆ ಹೇಳೋದು ಸಾಮಾಜಿಕ ಪರಿಶೋಧನೆ ಅಂತ ಏನಿರುತ್ತೆ, ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಂತ ಸರ್ಕಾರಗಳೇ ನಿಗದಿ ಮಾಡಿದೆ. ಬೇರೆ ಬೇರೆ ಸಾರ್ವಜನಿಕರು ಬಂದು ಪ್ರಶ್ನೆ ಮಾಡುವಂತ ಎದೆಗಾರಿಕೆನ ತೋರಿಸಿದ್ರೆ ವ್ಯವಸ್ಥೆ ಸರಿಯಾಗುತ್ತೆ. ಏನಿಲ್ಲ, ಇಲ್ಲಿಗೆ ಬರೋದೇ ಕಡು ಬಡವರು, ಕಡು ಬಡವರೇ ಇಲ್ಲಿಗೆ ಬರೋದು. ಆ ಕಡು ಬಡವರಿಗೇನೆ ಟ್ರೀಟ್ಮೆಂಟ್ ಸರಿಯಾಗಿ ಸಿಗ್ತಾ ಇಲ್ಲ ನೋಡಿ. ಇವಾಗ ಇವರು O P D O O D ಅಂದ್ರೆ ಏನಣ್ಣ ಫುಲ್ ಫಾರ್ಮ್?
ಬೇರೆ ಟಿಕೆಟ್ ಹೋಗೋರೆ ಅಂತ ರಜಾ ಅವರು, ರಜಾ ರಜಾ
ಆ ರಜಾ, ಆನ್ ಡ್ಯೂಟಿ ಅಂತ ಇರುತ್ತೆ ಮೋಸ್ಟ್ಲಿ.
ರಜೆ ಹೋಗಿದಾರಂತನಾ?
ಇವತ್ತು ಗುಣಶೀಲ ವೈದ್ಯ ದಂತ ವೈದ್ಯರು ಇಲ್ಲ ಇವತ್ತು, ಆದ್ರೂ ಇದು ಇಲ್ಲಿ ಇದೆ ಅಂತ ಬರ್ಕೊಂಡಿದ್ದಾರೆ. ಇವಾಗ ಕರ್ತವ್ಯ ನಿರತ ಡಾಕ್ಟರ್ ಇಬ್ರು ಇದಾರೆ, ಒಬ್ರು ಬಂದು ಹೋಗಿದ್ದಾರೆ ಅಂತ ಹೇಳ್ತಾ ಇದಾರೆ. ಅವ್ರು ಇದಾರೆ ಹಂಗೆ ನೋಡೋಣ, ಕೇಳ್ಕೊಂಡ್ ಬರೋಣ ಬನ್ನಿ. ನೋಡಿ, ಆಮೇಲೆ ಶುಚಿದು ಏನಿದೆ ಎಲ್ಲ ತೋರಿಸಿ ಮಾತಾಡಿ.
ಮಾತಾಡ್ತಾ ಹೋಗ್ತೀನಿ. ಯಾರಣ್ಣ ಇಲ್ಲಿ ಒಂದ್ ಸ್ವಲ್ಪ ಆಯ್ತಾ ಸರಿ ಮಾಡ್ಕಣ, ಎಲ್ಲ ಕ್ಯೂನಲ್ಲಿ ಜನ
ಫ್ರಂಟ್ ಹೋಗಿ ಲೈಫ್ ಫ್ರಂಟ್ ಹೋಗಿ ನೀವು.
ಹೋದೆ ಅಲ್ಲಿ ಹಾಸ್ಪಿಟಲ್ ಹೊರಡ ಬೈಕಲ್ಲಿ ಇದ್ರಲ್ಲಿ ಹಾಕಿದ್ದೀನಿ ತಾಲೂಕು ಆಫೀಸ್.
ಕಟ್ಟಡಗಳು ಕಟ್ಟಡಗಳು ಹೆಂಗಿದೆ
ಆಗ್ಲೇ ಇದೆ ಇದು ಮೇಲ್ಛಾವಣಿ.
ಎಲ್ಲ ಬಂದಿದೆ, ಹೊಸ ಕಟ್ಟಡ ಬಂದಿದೆ ಬಿಡಿ, ಹೊಸ ಕಟ್ಟಡಗಳು ಮಾಡ್ತಾ ಇದ್ದಾರೆ. ಇದಕ್ಕೆ ಏನ್ ಕೇಳಬೇಕು ಅವರೆಲ್ಲರೂ ಹೇಳಿ. ಭಾರತೀಯವರೇ, ನಿಮ್ಗೆ ಗೊತ್ತಿರೋ ಗೊತ್ತಿರೋ ಕೇಳ್ತಾ ಇರಲಿಲ್ಲ. ಹೆರಿಗೆ ವಾರ್ಡ್, ಹೆರಿಗೆ ಯಾವ್ದು ಹೆರಿಗೆ ವಾರ್ಡು?
ಆ ಕಡೆ ಆ ಕಡೆ ಬನ್ನಿ ಸರ್, ಅಲ್ಲಿ ಲೆಫ್ಟಲ್ಲಿ.
ನಾನು ಮರ್ತ್ಬಿಟ್ಟೆ, ಕುಣಿಗಲಲ್ಲಿ
ಈ ಕಡೆ ಈ ಕಡೆ ಕಟ್ಬಿಡು ಕಟ್ಬಿಡು.
ಶಫಿ ಆಯಾದ ಹ್ಯಾಂಡ್ಸ್ ಆಗ ಹ್ಯಾಂಡ್ಸ್ ಸರ್ಕಲ್.
ಇದು ಪಟ್ಟಿ ಮಾಡ್ಕೊಳ್ಳಿ, ಇದು ಟಿಕ್ ಮಾರ್ಕ್ ಹಾಕೊಳ್ಳಿ. ಇದು ಏನಾದ್ರು ಕುಂದುಕೊರತೆಗಳಿಗೆ ಲೋಕಾಯುಕ್ತರದ ಫಲಕ ಹಾಕಿದ್ದಾರೆ.
ಹಾಂ.
ಹಾ ಒಂದೇ.
ಎರಡು ಕೊಟ್ಟಿದ್ದೀನಲ್ಲ.
ಇಷ್ಟು ಇವತ್ತು
ಇದು ಹೆರಿಗೆ ಹೆರಿಗೆ ವಾರ್ಡ್ ಯಾವ್ದಿದೆ?
ತೋರ್ಸ್ರಿ, ಯಾವ್ದಾರ ಒಬ್ಬ ಪೇಷಂಟ್ ಮೇಲೆ ಬಿದ್ದಿ ಎಷ್ಟು ಅವ್ಯವಸ್ಥೆ ಆಗ್ಬೇಡ ಕಟ್ಟಡಗಳು, ಏನು ಹಾಸ್ಪಿಟ್ಲು.
ಬರೀ ಹೊಸ ಹೊಸದ್ ಕಟ್ಟಿದ್ದಾರೆ ನೋಡೋಣ.
ಏನ್ ನಾವಾಜು
ಯಾರಿದು?
ಹೆಡ್ಗೆ.
ಅಭಿಜಿತ್.
ಹಾಂ,
ಅಭಿಜಿತ್.
ಮೇಡಮ್ ಇದಾರ?
ಅಭಿಜಿತ್, ಡಾಕ್ಟರ್ ಅಭಿಜಿತ್.
ಹೆರಿಗೆ ವಾರ್ಡ್ ಡಾಕ್ಟರ್ ಇದಾರ? ಅಭಿಜಿತ್
ನರ್ಸ್ ಯಾರ ಕೇಳಿ.
ಹಾಂ,
ಹಾ,
ಇಲ್ಲ ಇಲ್ಲ, ಅವರು ಅವ್ಯವಹಾರ ಹಂಗೇನೆ ಎಲ್ಲರದ್ದು.
ಸರಿ ಬನ್ನಿ, ಇದನ್ನ ನಾವು ನೋಡೋಣ.
ಅಲ್ಲ, ಯಾರು ಪ್ರಸ್ತುತ ಡಾಕ್ಟರ್
ಅಲ್ಲ ಅಲ್ಲ, ಈಗ ಅಲ್ಲಿ ಯಾರ್ಯಾರು ಡ್ಯೂಟಿ ಡಾಕ್ಟರ್ ಇದಾರೆ ಅಂತ ಬರ್ದಿದಾರಲ್ಲಿ, ಅವ್ರನ್ನೇ ಮಾತ್ರ ಇಲ್ಲಿ ನಾವು ಕೇಳ್ಬೇಕಾಯ್ತು. ಇವಾಗ ಇಲ್ಲ ಅಲ್ಲಿ.
ಸರ್, ಇವ್ರಿಗೆ ಡ್ಯೂಟಿ ಇದ್ದೇ ಇರುತ್ತೆ, ಇವ್ರಿಗೆ ಇರುತ್ತೆ.
ಹಾ, ಇವತ್ತು ಹೆರಿಗೆ ಡಾಕ್ಟರ್ ಯಾರಿದ್ದಾರೆ ಅಂತ ಕೇಳೋದು. ಯಾರಿದ್ದಾರೆ? ಈಗ ಬಂದಿದಾರಂತ ಡಾಕ್ಟ್ರು?
ಬಂದಿದ್ದಾರಾ?
ಹಾ, ಯಾವ ಕಡೆ ಇದ್ದಾರೆ? ಬನ್ನಿ,
ಆಪರೇಷನ್ ಹೋಗಿ ಇಬ್ರು ಇಬ್ರು ಹೋಗಿ ಅಷ್ಟೇ.
ಆಪರೇಷನ್ ಮಾಡಲಿದ್ದಾರಾ?
ಸಿಕ್ಕಿದ್ರಲ್ಲ ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ.
ಯಾರಿದ್ದೀರಾ
ಎಲ್ಲ ಅಧಿಕಾರಿಗಳು ಚೇರ್ ನೋಡಿ ಖಾಲಿ.
ನೋಡಿ ಸರ್.
ಹಾ,
ಹೊರಗಡೆ ಬನ್ನಿ, ಒಂಚೂರು ಇನ್ಫಾರ್ಮೇಶನ್ ಕೊಡಿ ಬನ್ನಿ.
ಮೇಡಮ್? ನೀವೇ ಬನ್ನಿ, ಹೊರಗಡೆಗೆ ಬನ್ನಿ, ಯಾಕೆಂದ್ರೆ ನಾವು ಬರಂಗಿಲ್ಲ.
ಇವತ್ತು ಇವತ್ತು ಡ್ಯೂಟಿ ಡ್ಯೂಟಿ ಡಾಕ್ಟರ್ ಯಾರಿದ್ದಾರೆ ಹೆರಿಗೆಗೆ? ಹಾ, ಪಲ್ಲವಿ ಮೇಡಮ್ ಇದಾರಾ? ಎಷ್ಟು ಜನ ಇರಬೇಕು as per guidelines, government guidelines ಹೆರಿಗೆ ಹಾಸ್ಪಿಟಲ್ ಇಲ್ಲಿ?
ಎವ್ರಿ ಡೇ ಎವ್ರಿ ಡೇ ಅಂದ್ರೆ ಪ್ರತಿದಿನ ಡಾಕ್ಟರ್ ಎಷ್ಟು ಜನ ಇರಬೇಕು ಅಂತ ಕೇಳ್ತಾ ಇದ್ದೀವಿ.
ನೀವೇನಾಗಿದ್ದೀರಿ
ಈಗ ಇಲ್ಲಿ ಬಾಗ್ಲಾಕಿದೆ, ಡಾಕ್ಟ್ರು ಆಫೀಸು ಬಾಗ್ಲಾಕಿದೆ, ಎಲ್ಲಿ ಹೋಗ್ತಾರೆ ಜನ?
ಅಲ್ಲಿ? ಇವಾಗ ಡಾಕ್ಟರ್ ಇಲ್ಲ ಅಲ್ಲಿ,
ಸರ್
ಯಾರನ್ನ ಕನ್ಸಲ್ಟ್ ಮಾಡಬೇಕು?
ಅಲ್ಲ, ನೀವು ಹೇಳ್ಬೇಕು, ಆನ್ಸರ್ ಹೇಳಿ.
ಅಲ್ಲ, ಈಗ ನಿಮ್ಮ ಇನ್ಚಾರ್ಜ್ ಯಾರಿದ್ದಾರೆ ಅದನ್ನ ಹೇಳಿ. ನಿಮ್ಗೆ ಮಾತಾಡೋಕ್ಕಾಗಲಿಲ್ಲ, ನಿಮ್ಮ ಇನ್ಚಾರ್ಜ್ ಯಾರನ್ನ ಇದ್ದಾರೆ ಅವ್ರನ್ನ ಹೇಳಿ, ಯಾರನ್ನ ಮಾತಾಡಿಸ್ಬೇಕು ಅವ್ರನ್ನ ಹೇಳಿ.
ಇನ್ಚಾರ್ಜ್ ಇನ್ಚಾರ್ಜ್ ಯಾರಿದ್ದಾರೆ
ನಮಗೆ ಕೆಲವೊಂದು ಮಾಹಿತಿಗಳು ಬೇಕು. ಗೌರ್ಮೆಂಟ್ ಗೈಡ್ಲೈನ್ ಫಿಕ್ಸ್ ಮಾಡಿದೆ, ಸರ್ಕಾರಿ ಆಸ್ಪತ್ರೆಗಳು ಈ ರೀತಿ ನಡಿಬೇಕು ಅಂತ. ಈ ರೀತಿನಲ್ಲಿ ಒಂದು ಇಲ್ಲಿ ನಡೀತಾ ಇಲ್ಲ, ಅದನ್ನ ಕೇಳಕ್ಕೆ ಅವ್ರಿಗೆ ಆನ್ಸರಬಲ್ ಕ್ರೆಡಿಬಿಲಿಟಿ ಕೊಡ್ಬೇಕಲ್ಲ ಮೇಡಮ್. ಸೊಸೈಟಿ ಯಾರು ಪಬ್ಲಿಕ್ ಬಂದಾಗ ನಾನು ಆಲ್ಸೋ ನಾನು ಕೂಡ ಟ್ಯಾಕ್ಸ್ ಪೇಯರ್, ಕೇಳ್ಬೋದು. ನಾನು ಕೇಳಬಾರ್ದು ಅಂತ ಅಧಿಕಾರ ಇಲ್ಲ ಅಂತ ಏನು ಹೇಳಕ್ ಬರಲ್ಲ. ನೀವು ಅಟ್ಲೀಸ್ಟ್ ಯಾರನ್ನ ಮಾತಾಡ್ಸ್ಬೇಕು ಅದನ್ನಾದ್ರೂ ಹೇಳಿ. ಇಲ್ಲಿ ಹೆರಿಗೆ ವಾರ್ಡು ಇಷ್ಟೊಂದು ಜನ, ಇವತ್ತು ಬುಧವಾರ ಸಂತೆ, ಅಷ್ಟೊಂದು ಜನ ಒಳ್ಳೆ ಸಂತೆ ತರ ಇಲ್ಲಿ ಜನ ಇದ್ದಾರೆ. ಹಾಸ್ಪಿಟ್ಲೇ ಒಂಥರ ಸಂತೆ ತರ ಇದೆ. ಅದನ್ನ ಕ್ರೌಡ್ ಕಂಟ್ರೋಲ್ ಮಾಡ್ಕೊಂಡು ಜನರಿಗೆ ಸಿಗ್ಬೇಕಾದ ಸವಲತ್ತನ್ನ ವ್ಯವಸ್ಥಿತವಾಗಿ ಒಂಥರ ನಿಯಮವಾಗಿ ಕೊಡೋಂತ ಜನ ಯಾರಿದ್ದಾರೆ ಮಾತಾಡ್ಸ್ಬೇಕು, ಯಾರಿದ್ದಾರೆ ಹೇಳಿ ಇವತ್ತು ಇನ್ಚಾರ್ಜ್.
ಈಗ? ಪ್ರಸ್ತುತ ಯಾರಿದ್ದಾರೆ ಇನ್ಚಾರ್ಜ್ ಹೇಳಿ?
ಹಾ,
ಸಿಸ್ಟರ್ ಇದ್ದಾರಾ? ಮತ್ತೆ ಕರೀರಿ ಅವ್ರನ್ನ.
ಸರಿ ರೀ ಅವ್ರು.
ಅಲ್ಲ, ಇವರು ಮ್ಯಾನೇಜಿಂಗ್ ಹೆಡ್ ಯಾರು ಇರ್ತಾರೆ ಕೇಳ್ರಿ.
ಹ್ಮ್ ಹ್ಮ್ ಬನ್ನಿ ಮೇಡಮ್, ಬನ್ನಿ, ಒಂದ್ ನಿಮಿಷ, ಒಂದ್ ಸ್ವಲ್ಪ ಮಾಹಿತಿ ಬೇಕು ಕೊಟ್ಬಿಡಿ. ಈಗ ಇವತ್ತು ಡ್ಯೂಟಿ ಡಾಕ್ಟರ್ ಯಾರಿದ್ದಾರೆ? ಇವತ್ತು ಡ್ಯೂಟಿ ಡಾಕ್ಟರ್ ಯಾರಿದ್ದಾರೆ? ಎಲ್ಲಿ ಎಲ್ಲಿದ್ದಾರೆ? ಈಗ ಇಷ್ಟೊಂದು ಇಲ್ಲಿ ಇದು ಬಂಧುಗಳೇ, ಇಲ್ಲಿ ಫುಲ್ಲು ವಾರ್ಡ್ ಖಾಲಿ ಹೊಡಿತಾ ಇದೆ. ನಮ್ಗೆ ಬೇಸಿಕ್ ಬೇಸಿಕ್ ಮಾಹಿತಿನೂ ಸಹ ಕೊಡುವಂತವ್ರು ಇಲ್ಲಿ ಒಬ್ರು ದಿಕ್ಕಿಲ್ಲ. ಒಬ್ರು ಯಾರೋ ಒಬ್ಬೊಬ್ರು ಸ್ಟಾಫ್ ನರ್ಸ್ ಇದ್ದಾರೆ, ಅವ್ರಿಗೇನು ಗೊತ್ತಿಲ್ಲ. ಪಲ್ಲವಿ ಮೇಡಮ್ ಇದ್ದಾರೆ ನೋಡಿ ಅಂತ ಹೇಳ್ತಾ ಇದ್ದಾರೆ. ಯಾರನ್ನ ಮಾತಾಡ್ಸ್ಬೇಕು ಅದನ್ನ ಕೇಳ್ತಾ ಇದ್ದಾರೆ. ಹ್ಮ್ ಯಾರು ಬಂದ್ರು ನೋಡಿ, ಯಾರು ಬಂದ್ರು ಕೇಳಿ ಮಾತಾಡ್ಸಿ.
ಮಾತಾಡ್ಸಿಲ್ಲ ಲೈವ್ ಕೊಡಿ.
ಸರ್ ಬನ್ನಿ ಸರ್. ನಮಸ್ಕಾರ, ಏನ್ ತಮ್ಮ ಹೆಸರು?
ಸತೀಶ್ ಅಂತ.
ಈ ಕಡೆ ಕಾಕಳಿ ಸರ್ ಕಾಣಂಗೆ. ನಾವು ಜಸ್ಟ್ ನಾವು ನಿನ್ನೆ ಎಲ್ಲ ಇವಾಗ ರಾಜ್ಯವ್ಯಾಪಿ ಸರ್ಕಾರಿ ಆಸ್ಪತ್ರೆಗಳ ಅಭಿಯಾನ ಮಾಡ್ತಾ ಇದ್ದೀವಿ, ಸಾಮಾಜಿಕ ಪರಿಶೋಧನಾ ಅಂತ.
ಹ್ಞೂ
ಒಂದು ಕೆಲವೊಂದು ನಿರ್ದಿಷ್ಟ ಮಾನದಂಡಗಳಿದೆ ಸರ್ಕಾರಿ ಆಸ್ಪತ್ರೆಯಲ್ಲಿ. ಶುಚಿಯಾಗಿರ್ಬೇಕು, ಮೆಡಿಸಿನ್ ಆಚೆ ಬರೆಯಂಗಿಲ್ಲ, ಡ್ಯೂಟಿ ಡಾಕ್ಟರ್ ಇರಬೇಕು, ಈ ಥರದ್ದೊಂದು ಏನು ಒಂದು ಪಟ್ಟಿಗಳಿದೆ. ಒಂದು ಸುಮಾರು ನಮಗೆ ಕಣ್ಣು ಕಾಣಂಗೆ ಇಪ್ಪತ್ತೈದು ಪಟ್ಟಿ ಮಾಡ್ಕೊಂಡ್ಬಂದಿದ್ವಿ.
ಮಂಜಣ್ಣ ಆ ಕಡೆ ಹೊಂಟವ್ರು.
ವ್ಯವಸ್ಥಿತವಾಗಿ ಇದೆಯಾ ಇಲ್ವಾ ಅಂತ ನಾವು ಸುಮ್ಮನೆ ಒಂದು ಸಾಮಾಜಿಕವಾಗಿ ಜಸ್ಟ್ ಅಬ್ಸರ್ವ್ ಮಾಡಿ ಒಂದು ಮನವಿ ಕೊಡಕ್ಕೆ ಅಂತ ಬಂದಿದ್ದೀವಿ.
ಇದೇ ರೀತಿ ಇರಬೇಕು ಅಂತ.
ಇಲ್ಲಿ ನಮಗೆ ಬೇಸಿಕ್ ಇನ್ಫಾರ್ಮೇಶನ್ ಕೊಡೋರೇ ಇರಲಿಲ್ಲ. ಇವಾಗ ನೋಡಿ, ಅವರು ಅಭಿಜಿತ್ ಕುಳ್ಳಯ್ಯ, ಕುಳ್ಳಯ್ಯನ
ಕುಲಾಲಿ ಕುಲಾಲಿ
ಕುಲಾಲ್
ಕುಳ್ಳಾಲಿನ
ಹ್ಞೂ
ಹಾ, ಕುಲಾಲಿ.
ಅವರೇ ಇಲ್ಲ ಈಗ ಅಲ್ಲಿ. ಅವ್ರು ಇದಾರ, ಇರ್ಬೇಕಿತ್ತ, ಹೇಗೆ ಇವತ್ತು?
ಇಲ್ಲ, ಆ್ಯಕ್ಚುಲಿ ಅವ್ರಿಗೆ ವಾರಕ್ಕೆ ಮೂರು ದಿವಸ ಮಧುಗಿರಿಗೆ ಹಾಕಿದ್ದಾರೆ.
ಹ್ಮ್
ಅದು ಅವರು ಒಂದು ನಿಮಿಷ ಇವತ್ತು ರಜೆ ಹಾಕಿರ್ಬೇಕು ಮೋಸ್ಟ್ಲಿ. ಅವ್ರು ಬುಧವಾರ ನಾನು ಬರಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಸರ್, ಎವ್ರಿ ಡೇ ಹಂಗೆ ಅವ್ರದ್ದು.
ಹಾಂ, ಇಲ್ಲ ಇಲ್ಲ, ಇನ್ಫಾರ್ಮೇಷನ್ ಇದೆ, ಅದಕ್ಕೆ
ನಿಮ್ಗೆ ಮಾಹಿತಿ ಇಲ್ಲ ಸರ್ ಅದು?
ಅಲ್ಲಿ ಮೇನ್ ಡಾಕ್ ಡೋರಲ್ಲೇ ಬರ್ದಿರ್ಬೇಕಲ್ಲ ಸರ್, ಯಾರ್ಯಾರು ಡ್ಯೂಟಿ ಡಾಕ್ಟರ್ ಇದ್ದಾರೆ, ಯಾರು ಇವತ್ತು ಇವತ್ತಿನ ಇವತ್ತು ಸೇವೆಗೆ ಅವೈಲೇಬಲ್ ಇರುವಂತ ಡಾಕ್ಟ್ರು ಯಾರು ಅಂತ ಅಲ್ಲಿ ಬರ್ದಿದ್ದಾರೆ.
ಹೇಳಿದ್ದು. ಹಾಂ,
ಅದರಲ್ಲಿ ಸುಮ್ಮನೆ ಬರ್ದಿದ್ದಾರೆ ನಾಮಕಾವಸ್ಥೆ. ಅದರಲ್ಲಿ ಮೂರ್ನಾಲ್ಕು ಜನ ಡಾಕ್ಟ್ರೇ ಇಲ್ಲ. ಕೇಳಿದ್ರೆ ಅಲ್ಲಿ ಡೆಂಟಲ್ ಡಾಕ್ಟ್ರು ಅಲ್ಲಿ ಬೋರ್ಡಲ್ಲಿ ಬರ್ದಿದ್ದಾರೆ, ಬಟ್ ಅಲ್ಲಿ ಇಲ್ಲ.
ಇಲ್ಲ ಇಲ್ಲ, ಡೆಂಟಲ್ ಡಾಕ್ಟ್ರು ಮತ್ತು ಪಂಕಜ ಅವ್ರನ್ನ ಎನ್ಕಾಸ್ ಅಂತ ಇದು ಸ್ಟೇಟ್ ಲೆವೆಲಿಂದನೇ ಇದಾಕಿದ್ದಾರೆ.
ಹ್ಮ್
ಅಂದರೆ ಅವರು ಕೆಲವೊಂದು ನಿರ್ದಿಷ್ಟ ತಾಲೂಕು ಆಸ್ಪತ್ರೆಗಳು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಅಲ್ಲಿ ಹೋಗಿ ಎನ್ಕಾಸ್ ಮತ್ತು ಲಕ್ಷದನ್ನೆಲ್ಲ ಪ್ರೋಗ್ರಾಮನ್ನ ಅವರು ಅಸೆಸ್ ಮಾಡ್ತಾರೆ.
ಜಾಗ ಕೊಡ್ರಪ್ಪ ಅಲ್ಲಿ ಪಬ್ಲಿಕ್ ಜಾಗ ಕೊಡ್ರಿ.
ಹ್ಮ್
ಅವರಿಬ್ಬರನ್ನ ಅಲ್ಲಿ ಹಾಕಿದ್ದಾರೆ ಮೂರನೇ ತಾರೀಕು ಇವತ್ತು.
ಹ್ಮ್ ಸರ್, ಇವತ್ತು ಇಷ್ಟು ಜನ ಇದೆ, ಒಂದು ಕ್ರೌಡ್ ಕಂಟ್ರೋಲ್ ಮಾಡಕ್ಕೆ ಅಟ್ಲೀಸ್ಟ್ ಒಂದು ಒಂದು ಡಿ ಗ್ರೂಪ್ ನೌಕರು ಇಲ್ವಾ ಸರ್ ನಿಮ್ಮ ಹತ್ರ?
ಮತ್ತು ಇವರು ಇವತ್ತು ರಜೆ ಹಾಕಿದ್ದಾರೆ ಅವ್ರಿಗೆ. ಹಾಂ, ಯಾಕೆ ಇದಾರಲ್ಲ?
ವ್ಯವಸ್ಥಿತ ಕುಂಡ್ರು ಯಾವ ತರ ಇದೆ ನೋಡಿ ಸರ್, ಸಂತೆ ತರ ಇದೆ, ನಡೆದಾಡಕ್ ಜಾಗಿಲ್ಲ ಫ್ರಂಟ್ ಅಲ್ಲ.
ನೋಡಿ ಸರ್, ಅಲ್ಲಿ ಹೋಗಿ ಫ್ರಂಟ್ ಅಲ್ಲಿ ಫ್ರಂಟ್ ಅಲ್ಲಿ ಹೋಗಿ ನೋಡಿ, ಸಂತೆ ತರ ಇದೆ.
ಬನ್ನಿ ನಾವು ನೋಡ್ ಸರ್, ಇವಾಗ ನಾವು ಎಲ್ಲಾನು ಅಬ್ಸರ್ವ್ ಮಾಡಿ ನಾವು ಟಿಕ್ ಮಾರ್ಕ್ ಹಾಕೊಂಡ್ ಬರ್ತೀವಿ, ಏನಿದೆ ಏನಿಲ್ಲ, ಏನ್ ಇಂಪ್ಲಿಮೆಂಟ್ ಆಗಬೇಕು, ಯಾವ್ದನ್ನ ನೀವು ಸುಧಾರಿಸ್ಕೋಬೇಕು ಅಂತ. ಅದನ್ನ ಲಾಸ್ಟಲ್ಲಿ ಮನವಿ ಕೊಟ್ಟು ನಾವು ಮಾತಾಡ್ತೀವಿ, ಅದನ್ನ ಅದು ಪಬ್ಲಿಕ್ ಹೇಳ್ತೀವಿ, ನಾವು ನೋಡ್ಕೊಂಡ್ ಬರ್ತೀವಿ. ನಾವು ನಮಗೆ ಬೇಕಾದ ಮಾಹಿತಿನ ನೀವು ಕೊಡಿ ಲಾಸ್ಟಲ್ಲಿ.
ಸರ್, ಆಲ್ಟರ್ನೇಟಿವ್ ಡಾಕ್ಟರ್ಸ್ ಯಾರು ಇಲ್ಲ ಸರ್.
ಅದೇ ಅದು ಮಾತಾಡೋಣ ಮಾತಾಡೋಣ.
ಹಾಂ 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 ಟಿ ಎಚ್ ಅಲ್ಲ ಸರ್, ಅವರು ಡ್ಯೂಟಿ ಡಾಕ್ಟ್ರು.
ಟಿ ಎಚ್ ಅವರೇನಾ? ಟಿ ಎಚ್ ಯಾರು?
ಮಾತಾಡ್ತೀವಿ ಅವ್ರಿಗೆ ಒಂದು ವಾರದಿಂದ.
ಇಲ್ಲಿ ಬನ್ನಿ, ಇಲ್ಲಿ ಮಾತಾಡ್ರಿ ತಗೊಬನ್ನಿ.
ತಾತನ ವಿಚಾರಿಸಿ ಅದೇನೋ.
ಬನ್ನಿ ಇಲ್ಲಿ ಡಾಕ್ಟರ್ ಸರ್.